ಇವತ್ತು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಲಕ್ಷ್ಮೀಪುರ ಗ್ರಾಮದಿಂದ ನಾವು ಇವತ್ತು ಬಹುಜನ ಸಮಾಜ ಪಕ್ಷದ ಅಭ್ಯರ್ಥಿ ಚುನಾವಣಾ ಪ್ರಚಾರವನ್ನು ನಾವು ಪ್ರಾರಂಭ ಮಾಡಿದ್ವಿ. ನಾವು ಚುನಾವಣಾ ಪ್ರಚಾರದಲ್ಲಿ ನಮ್ಮ ಎಲ್ಲ ಬಹುಜನ ಸಮಾಜ ಪಕ್ಷದ ಕಾರ್ಯಕರ್ತರು, ರಾಜ್ಯ ಪದಾಧಿಕಾರಿಗಳು ಮತ್ತು ಎಲ್ಲ ಒಂದು ಮತದಾರರು ನಾವು ಒಗ್ಗೂಟ್ಕೊಂಡು ಇವತ್ತು ಚುನಾವಣಾ ಪ್ರಚಾರವನ್ನು ನಾವು ಮಾಡಿದ್ವಿ. ಭಾಳ ಚೆನ್ನಾಗಿ ಮಾಡಿದ್ವಿ. ಕಾರ್ಯಕರ್ತರೆಲ್ಲ ನಮಗೆ ಫುಲ್ ಬೆಂಬಲ ಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಮತದಾರರು ಸಹ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಈಗಾಗಲೇ ವಿಧಾನಸಭಾ ಎಸ್ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಆದಷ್ಟು ಎಲ್ಲ ಗ್ರಾಮಗಳಲ್ಲಿ, ಏರಿಯಾಗಳಲ್ಲಿ ಹೋಗಿ ನಾವು ಮತಯಾಚನೆಯನ್ನು ಇವತ್ತು ಮಾಡಿದ್ದೀವಿ. ಸೊ ಮತಯಾಚನೆ ಮಾಡಿ ಇನ್ನು ಹಲವಾರು ಕಡೆ ನಾವು ರೋಡ್ ಶೋ ಮಾಡಿ ಮತಯಾಚನೆ ಮಾಡೋದಿದೆ. ಸೊ ಈ ಸತಿ ನಾವು ಬೆಂಗಳೂರು ಉತ್ತರ ಪಾರ್ಲಿಮೆಂಟಲ್ಲಿ ಗೋವಿಂದಯ್ಯನಾದ ನಾನು ಗೆದ್ದೇ ಗೆಲ್ತೀನಿ ಅಂತ ನಮಗೆ ಹುಮ್ಮಸ್ಸಿದೆ. ಸೊ ಅದೇ ರೀತಿ ಮತದಾರರು ಒಲವಿದೆ, ಎಲ್ಲ ಕಡೆ ಮತದಾರರು ನಮಗೆ ಸಹಕಾರ ನೀಡಿದ್ದಾರೆ.
ಸರ್, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನಗರ ಪ್ರದೇಶನೂ ಇದೆ, ಗ್ರಾಮೀಣ ಭಾಗನೂ ಇದೆ. ಇಲ್ಲಿ ಕಾರ್ಪೊರೇಷನ್ ಬರುತ್ತೆ, ನಗರಸಭೆನೂ ಬರುತ್ತೆ, ಮತ್ತು ಪಂಚಾಯಿತಿಗಳು ಬರ್ತವೆ. ತಮಗೆ ಗೊತ್ತಿದೆ, ಐದು ವರ್ಷ ಶೋಭಾ ಕರಂದ್ಲಾಜೆಯವರು ಇಲ್ಲಿ ಎಂ ಪಿ ಆಗಿದ್ದರು,
ಇಲ್ಲಿ ಶಾಸಕರಾಗಿದ್ದರು ಯಶವಂತಪುರದಲ್ಲಿ,
ಯಶವಂತಪುರ ಕ್ಷೇತ್ರ ಆಗಿದ್ದರು, ಸಚಿವರಾಗಿದ್ದರು, ಇಲ್ಲಿ ಶಾಸಕರು ಆಗಿದ್ದರು.
ಸಚಿವರಾಗಿದ್ದರು.
ಅವರ ಆಡಳಿತ ವೈಖರಿ ಹೆಂಗಿದೆ ಅಂದರೆ, ಈಗ ಎಂ ಪಿ ಆಗಿದ್ದ ಕಡೆಯಿಂದ ಗೋ ಬ್ಯಾಕ್ ಅನ್ಸ್ಕೊಂಡು ಅವ್ರು ಇಲ್ಲಿ ಬಂದಿದ್ದಾರೆ. ಅವ್ರ ಬಗ್ಗೆ ನಾನು ಹೆಚ್ಚಿಗೆ ಯಾಕೆ ಹೇಳೋಕೆ ಹೋಗಲ್ಲ ಅಂದರೆ, ಅವರು ಯಾವತ್ತೂ ಕರ್ನಾಟಕದ ಸಮಸ್ಯೆಗಳನ್ನ ಲೋಕಸಭೆಯಲ್ಲಿ ಪ್ರತಿನಿಧಿಸೇ ಇಲ್ಲ. ಪ್ರತಿನಿಧಿಸದೇ ಇರತಕ್ಕಂಥ ಅವರು ನಾಲಾಯಕ್ ಅಂತ ಗೊತ್ತಾಗಿಯೇ ಅಲ್ಲಿಂದ ವಾಪಸ್ ಕಳಿಸಿದ್ದಾರೆ ಅವ್ರನ್ನ. ಬಟ್ ಅವರ ವಶೀಲಿ, ಅವರ ಇನ್ಫ್ಲುಯೆನ್ಸ್ ತಗೊಂಡು ಇಲ್ಲಿ ಟಿಕೆಟ್ ತೊಗೊಂಡಿದ್ದಾರೆ. ಸೊ ಆಮೇಲೆ ಇಲ್ಲಿ ಈ ಕ್ಷೇತ್ರದಲ್ಲೂ ಕೂಡ ಗೋ ಬ್ಯಾಕ್ ಚಳುವಳಿ ಎಮ್ಮನ ವಿರುದ್ಧ ಆಗಿದೆ. ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅವರ ಇನ್ನು ಎಲೆಕ್ಷನ್ನ ಕ್ಯಾಂಪೇನ್ ಶುರು ಮಾಡೋದಕ್ಕೆ ಮುಂಚೆನೇ ಅವ್ರು ಏನು ಅಂತ ಎಲ್ರಿಗೂ ಗೊತ್ತಾಗಿದೆ. ಹಾಗೆ ಪ್ರೊಫೆಸರ್ ರಾಜೀವ್ ಗೌಡ ಅವರು ಕಾಂಗ್ರೆಸ್ಸಿಂದ ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ವಂಶ ಪಾರಂಪರ್ಯದ ರಾಜಕಾರಣ ಅಂತ ಅವರು ಇದು ವಂಶ ಪರಂಪರೆ ಮಾಡಬಹುದು ಅಂತ ತಿಳ್ಕೊಂಡು ಬಂದಿದ್ದಾರೆ. ಆದರೆ ಈ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಂದಾಜೇ ಇಲ್ಲ ಅವರಿಗೆ. ತಮಗೆಲ್ಲರಿಗೂ ಗೊತ್ತಿದೆ, ತಾವೇನು ಮೀಡಿಯಾದವರು, ನಾನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಒಂದು ಆರು ತಿಂಗಳಿಂದ ಈಚೆಗೆ ಅವರು ಅಲ್ಲಲ್ಲಿ ಫ್ಲೆಕ್ಸ್ ಹಾಕೋದು, ಪೋಸ್ಟ್ ಅಂಟಿಸೋದು ಮಾಡ್ತಾಯಿದ್ದಾರೆ. ಆದರೆ ಇಲ್ಲಿ ಫ್ಲೆಕ್ಸು, ಪೋಸ್ಟ್ರು ಮತ್ತು ನಾನು ಏನೋ ಆಗಿದ್ದೀನಿ ಅನ್ನೋದಕ್ಕಿಂತ ಮುಖ್ಯವಾಗಿ ಈ ಜನರ ನಾಡಿ ಮಿಡಿತನ ಅರಿಯೋದು ಒಬ್ಬ ಅಭ್ಯರ್ಥಿಗೆ ಭಾಳ ಮುಖ್ಯ. ಈ ಜನರ ನಾಡಿ ಮಿಡಿತ ಏನಿದೆ ಅಂದರೆ, ಇಲ್ಲಿ ಭಾಳಷ್ಟು ಜನ ವಲಸೆ ಕಾರ್ಮಿಕರಿದ್ದಾರೆ. ನೋಡಿ, ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ಊರುಗಳಿಂದ ಇಲ್ಲಿಗೆ ಬರ್ತಾರೆ ಜನ. ಊರುಗಳಿಂದ ಇಲ್ಲಿಗೆ ಬಂದರೆ ನಮ್ಮಲ್ಲಿ ಬೇರೆ ಬೇರೆ ದೇಶದ ಪ್ರಜೆಗಳನ್ನ ಅವ್ರನ್ನ ಹಾನರ್ ಮಾಡೋದಕ್ಕೆ, ಅವ್ರನ್ನ ಸೇಫ್ಟಿ ಮಾಡೋದಕ್ಕೆ ಬೇರೆ ಬೇರೆ ಸಚಿವಾಲಯಗಳೇ ಇದ್ದಾವೆ. ಆದರೆ ಹಳ್ಳಿಗಳನ್ನು ಬಿಟ್ಟು ಪಟ್ಟಣಕ್ಕೆ ಬರ್ತಕ್ಕಂಥ ಜನರ ಪರವಾಗಿ ಕೆಲಸ ಮಾಡೋದಕ್ಕೆ ಒಂದು ಸ್ಕೀಮು ಇಲ್ಲ. ತಮಗೆ ಗೊತ್ತಿರಲಿ, ಈ ಮಹಾನಗರ ಪಾಲಿಕೆಯಲ್ಲಿ ಹೊರಗಡೆಯಿಂದ ಇಲ್ಲಿ ಬಂದಿರತಕ್ಕಂಥ ವಸತಿ ನಿರಾಶ್ರಿತರಿಗೆ, ವಸತಿ ರಹಿತರಿಗೆ ನಾವು ವಸತಿನ ಕಲ್ಪಿಸಬೇಕು ಅಂತೇಳಿ ಬಹುಜನ ಸಮಾಜ ಪಕ್ಷದ ಹೋರಾಟದಿಂದ ಸಾವಿರದ ನೂರ ಹನ್ನೊಂದು ಸೈಟ್ನ ಕೊಡಿಸಿದ್ವಿ. ಅದು ಮೊದಲನೇ ಫಸ್ಟ್ ಸ್ಟೇಜ್. ಅದು ಕಾಂಗ್ರೆಸ್ ಬಿ ಜೆ ಪಿನವರು ಎರಡು ಗೌರ್ಮೆಂಟ್ ಬಂದಿದೆ, ಎರಡೂ ಗೌರ್ಮೆಂಟ್ ಕೂಡ ಆ ಯೋಜನೆನ ತಡೆ ಹಿಡಿದು ಇವತ್ತಿನವರೆಗೂ ಫಲಾನುಭವಿಗಳಿಗೆ ಕೊಟ್ಟಿಲ್ಲ. ಕಾಂಗ್ರೆಸ್ ಬಿ ಜೆ ಪಿಗಳ ಮನಸ್ಥಿತಿ ಯಾವತ್ತು ಹೆಂಗಿದೆ ಅಂದರೆ, ಅವ್ರಿಗೆ ಬಡವರು ಬಡವರಾಗೇ ಇರಬೇಕು, ಓಟ್ ಮಾತ್ರ ಆಗ್ತಾ ಇರಬೇಕು, ಯಾವತ್ತಿಗೂ ಅವರು ಪ್ರಜ್ಞೆ ಬರಬಾರ್ದು, ಉದ್ಯೋಗ ಸಿಗಬಾರ್ದು, ಅವ್ರಿಗೆ ಊಟ ಸಿಗಬಾರ್ದು, ಶಿಕ್ಷಣ ಸಿಗಬಾರ್ದು, ಉದ್ಯೋಗ ಸಿಗಬಾರ್ದು, ಆರೋಗ್ಯ ಸಿಗಬಾರ್ದು ಮತ್ತು ರಕ್ಷಣೆ ಸಿಗಬಾರ್ದು. ಇದು ಬಿ ಜೆ ಪಿ ಕಾಂಗ್ರೆಸ್ನ ಅಂತರಾಳ. ಆದರೆ ಬಹುಜನ ಸಮಾಜ ಪಕ್ಷ ಯಾವ ರೀತಿ ಡಿಫ್ರೆಂಟ್ ಅಂತಂದರೆ, ಬಹುಜನ ಸಮಾಜ ಪಕ್ಷ ಯಾವ ರೀತಿ ಡಿಫ್ರೆಂಟ್ ಅಂದರೆ, ಮೊದಲಿಗೆ ತಮ್ಗೆ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ, ಭ್ರಷ್ಟಾಚಾರ ರಹಿತ ಆಡಳಿತ ನೀಡೋದು ಬಹುಜನ ಸಮಾಜ ಪಕ್ಷ ಮಾತ್ರ. ಯಾಕೆಂದರೆ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಪಕ್ಷಗಳು ಚುನಾವಣಾ ಬಾಂಡ್ ಮುಖಾಂತರ ದೇಣಿಗೆಗಳನ್ನ ಪಡ್ಕೊಂಡಿದ್ದಾವೆ. ಬಿ ಜೆ ಪಿ ಅಂತೂ ಯಾರು ಕಾಂಟ್ರಾಕ್ಟ್ ಮಾಡಿದ್ದಾರೆ ಅವ್ರ ಹತ್ರ ಅಡ್ವಾನ್ಸ್ ಆಗಿ ದೇಣಿಗೆ ಪಡ್ಕೊಂಡಿದ್ದಾರೆ, ತಮ್ಮೆಲ್ಲರಿಗೂ ಗೊತ್ತು, ಮೀಡಿಯಾದವರು ತಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಇಡೀ ದೇಶದಲ್ಲಿ ಚುನಾವಣಾ ಬಾಂಡ್ ಮುಖಾಂತರ ದೇಣಿಗೆ ಪಡ್ಕೊಳ್ಳದೆ ಇರತಕ್ಕಂಥ, ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡದೇ ಇರತಕ್ಕಂಥ ಭ್ರಷ್ಟಾಚಾರ ವಿರೋಧಿ ಪಾರ್ಟಿ ಯಾವುದಾದ್ರೂ ಇದ್ದರೆ ಅದು ಬಹುಜನ್ ಸಮಾಜ ಪಾರ್ಟಿ ಮಾತ್ರ. ಆದ್ಮ ಆದ್ಮಿನವ್ರು ಹೇಳ್ತಾ ಇದ್ರು ನಾವು ಭ್ರಷ್ಟಾಚಾರ ರಹಿತ ಅಂತ. ಆದರೆ ಭ್ರಷ್ಟಾಚಾರ ಏನು ಮಾಡಿದ್ದೀರೋ ಮಾಡಿಲ್ವೋ ಅದು ಇವತ್ತು ಇಡೀ ದೇಶಕ್ಕೆ ಕಾಣಿಸ್ತಾ ಇದೆ, ಅದೆಲ್ಲರಿಗೂ ಗೊತ್ತಿದೆ. ಆದರೆ ನಾವು ಯಾವ ಥರ ಡಿಫ್ರೆಂಟು, ನಾವೇನು ಮಾಡ್ಬೋದು ಇಲ್ಲಿಗೆ ಅಂದರೆ, ನಮ್ಮ ಗೋವಿಂದಯ್ಯನವರು ಮಾಗಡಿ ಸೋಮನಹಳ್ಳಿಯಿಂದ ಹಿಡಿದು ಅಪ್ ಟು ಹೊಸಕೋಟೆವರೆಗೂ ಇಲ್ಲಿ ಓಡಾಡಿದ್ದಾರೆ. ಚಿಕ್ಕಜಾಲ ದೊಡ್ಡಜಾಲದಿಂದ ಹಿಡಿದು ಈ ಕಡೆ ಕನಕಪುರದ ಕೊನೆವರೆಗೂ, ಮತ್ತು ಯಾವುದು ಯಶವಂತಪುರ ಕ್ಷೇತ್ರ ಈ ರಾಮನಗರ ಡಿಸ್ಟಿಕ್ ಬರ್ತದೆ ಅಲ್ಲಿವರೆಗೂ ಓಡಾಡಿದ್ದಾರೆ. ಓಡಾಡಿ ಈ ಜನರ ನಾಡಿ ಮಿಡಿತನ ಅರ್ಥರು ಪ್ರತಿದಿನ ಪ್ರತಿ ಕ್ಷಣ ಜನರ ಬಗ್ಗೆ ಚಿಂತನೆ ಮಾಡ್ತಾ ನಿಸ್ವಾರ್ಥತೆಯಿಂದ ಜನಗಳಿಗೆ ಸೇವೆ ಮಾಡ್ತಾ ಇದ್ದಾರೆ. ಇದು ನಮಗೆ ಪ್ಲಸ್ ಪಾಯಿಂಟು. ಮತ್ತು ತಾವು ನೋಡಿರ್ಬೋದು, ತಾವು ನೋಡಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ, ನಾವು ಬರ್ತಾ ಇದ್ವಿ ರ್ಯಾಲಿ ರ್ಯಾಲಿ ಬರ್ತಾ ಇದ್ರೆ ನಾವು ದುಡ್ಡು ಕೊಡಲ್ಲ, ಕಾಸು ಕೊಡಲ್ಲ, ಆದ್ರೂ ನಮ್ಮನ್ನು ಜನ ಭಾಳ ಪ್ರೀತಿಯಿಂದ ಬರಮಾಡಿಕೊಂಡು ಆರತಿ ಮಾಡಿ ನೋಡಿ ಹೆಂಗೆ ನಾವು ಯಾವ ಥರ ತಿಲಕಗಳನ್ನ ಇಟ್ಟಿದ್ದಾರೆ. ಇನ್ನೂ ನಾವು ಚುನಾವಣಾ ಪ್ರಚಾರ ಮಾಡ್ತಾ ಇದ್ದೀವಿ, ಎಲೆಕ್ಷನ್ ಇನ್ನೂ ನಾಲ್ಕು ದಿವಸ ಇದೆ, ಈಗಲೇ ನೀವು ಗೆದ್ದು ವಿಜಯಶಾಲಿಗಳಾಗಿದ್ದೀರಿ ಅಂತೇಳಿ ಜನನೇ ನಮಗೆ ತಿಲಕ ಇಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಇಲ್ಲಿ ಗೆದ್ದೇ ಗೆಲ್ತೀವಿ. ಬಹುಜನ ಸಮಾಜ ಪಕ್ಷ ಈ ಸಲ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಖಾತೆ ತೆರೆಯುತ್ತೆ. ಇಲ್ಲಿ ನಾವು ಪಾರ್ಲಿಮೆಂಟ್ ಮೆಂಬರ್ ಆಗೇ ಆಗ್ತೀವಿ. ಜನರ ಆಶೀರ್ವಾದ ನಮ್ಮ ಮೇಲಿದೆ.
ನಮ್ಮ ಗೆಲುವಿನ ಗುಟ್ಟು ಪ್ರಾಮಾಣಿಕತೆ. ಜನಕ್ಕೆಲ್ಲ ಗೊತ್ತಾಗಿದೆ, ಬಿ ಜೆ ಪಿ ಮತ್ತು ಕಾಂಗ್ರೆಸ್ನವರು ರ್ಯಾಲಿಗಳನ್ನು ಮಾಡ್ತಾಯಿದ್ದಾರೆ, ಓಟನ್ನು ಹಾಕ್ಸ್ಕೊಂತಿದ್ದಾರೆ, ಯಾವುದೂ ಪ್ರಾಮಾಣಿಕತೆಯಿಂದಿಲ್ಲ. ಎಲ್ಲ ಬಾಂಡ್ಗಳಿಂದ ದುಡ್ಡನ್ನು ಸ್ವೀಕಾರ ಮಾಡಿ ದುಡ್ಡನ್ನು ಹಂಚಿ ಓಟನ್ನು ಕಿತ್ಕೊಳ್ತಕ್ಕಂತಹ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸಂಚಾಗಿದ್ದಾರೆ. ಇಲ್ಲಿ ತನಕ ಜನರಿಗೆ ಇದು ಅರಿವಿರಲಿಲ್ಲ. ಈಗ ಜನರಿಗೂ ಮಾಧ್ಯಮಗಳ ಮುಖಾಂತರ ಪ್ರತಿಯೊಬ್ಬರಿಗೂ ಸಹ ಈ ಗುಟ್ಟು ರಟ್ಟಾಗೋದ್ರಿಂದ ಜನಗಳಲ್ಲಿ ಒಂದು ಪ್ರಬುದ್ಧತೆ ಸಾರ್ತಾ ಇದೆ. ಹಾಗಾಗಿ ಜನಗಳು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಆ ಬದಲಾವಣೆಯೇ ಬಹುಜನ ಸಮಾಜ ಪಕ್ಷವಾಗಿ ನಿಂತಿದೆ. ಹಾಗಾಗಿ ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಬಂದಿರತಕ್ಕಂಥವರು ಶೋಭಾ ಕರಂದ್ಲಾಜೆ ಒಂದು ಕಡೆ ಆದರೆ ರಾಜೀವ್ ಗೌಡ ಅವರು ಒಂದು ಕಡೆ ಆಗ್ತಾರೆ. ಶೋಭಾ ಕರಂದ್ಲಾಜೆ ಅವರಿಗೆ ಒಂದು ಸ್ಥ ಒಂದು ಜಾಗದಲ್ಲಿ ಅವಕಾಶವೇ ಸಿಗದೆ ಇಲ್ಲಿ ಬಂದಿದ್ದಾರೆ. ಅಂದರೆ ಅವರಿಗೆ ಬ ಇಲ್ಲಿ ಶಾಸಕಿ ಆಗಿದ್ದರು, ಆದರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಪರಿಪೂರ್ಣ ಪರಿಪೂರ್ಣ ಅವರಿಗೆ ಮಾಹಿತಿ ಇಲ್ಲ ಅದು ಅವರಿಗೆ. ರಾಜೀವ್ ಗೌಡರು ಹೈ ಪ್ರೊಫೈಲು, ಅವರಿಗೆ ಜನಸಾಮಾನ್ಯರ ನಡುವೆ ರೀಚ್ ಆಗೋದೇ ಸಾಧ್ಯ ಆಗಲ್ಲ. ಆದರೆ ಗೋವಿಂದಯ್ಯನವರು ಬಹುಜನ ಸಮಾಜ ಪಕ್ಷದ ಕಟ್ಟಾಳು, ಅವರು ಜನಸಾಮಾನ್ಯರ ನಡುವೆ ಹೋಗ್ತಕ್ಕಂತಹ ವ್ಯವಸ್ಥೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಪ್ರತಿಯೊಬ್ಬ ನಾಗರಿಕನಿಗೂ ಸಹ ತಲುಪ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸರಳವಾಗಿ ಸಿಗ್ತಕ್ಕಂಥ ವ್ಯಕ್ತಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ ಬಹುಜನ ಸಮಾಜ ಪಾರ್ಟಿಯ ಆನೆ ಗುರುತಿನ ವ್ಯಕ್ತಿ ಗೋವಿಂದಯ್ಯನವರು. ಹಾಗಾಗಿ ಜನರು ಪರಿವರ್ತನೆ ಆಗ್ತಿದ್ದಾರೆ, ಪರಿವರ್ತನೆ ಆಗಿದ್ದಾರೆ. ನಾವು ಹೋದ ಕಡೆ ಎಲ್ಲ ಸಹ ಬೆಂಬಲ ಸೂಚಿ ಸೂಚಿಸ್ತಾ ಇದ್ದಾರೆ. ಈ ಬಾರಿ ಬಹುಜನ ಸಮಾಜ ಪಕ್ಷದ ಆನೆ ಗುರುತು ಪಾರ್ಲಿಮೆಂಟನ್ನು ಸೇರ್ತಾ ಇದೆ ಸರ್.